ಉಳ್ಳಾಲ ತಾಲೂಕಿನ ವಿವಿಧೆಡೆ ಬುಧವಾರ ರಾತ್ರಿ ಗಾಳಿ ಗುಡುಗು ಸಹಿತ ಮಳೆಯಾಗಿದೆ. ತಾಲೂಕಿನ ಉಳ್ಳಾಲ, ಸೋಮೇಶ್ವರ, ತೊಕ್ಕೊಟ್ಟು, ಕಲ್ಲಾಪು, ಕೋಟೆಕಾರ್, ಬೀರಿ, ತಲಪಾಡಿ, ಮಾಡ್ಯಾರ್, ಮಾಡೂರು, ದೇರಳಕಟ್ಟೆ, ಕುತ್ತಾರ್, ಮುನ್ನೂರು, ಅಂಬ್ಲಮೊಗರು, ಹರಿಕಲ, ಪಾವೂರು, ಮುಡಿಪು, ಕೊಣಾಜೆ, ಗ್ರಾಮಚಾವಡಿ, ಬೋಳಿಯಾರ್, ಸಜಿಪ ಸೇರಿದಂತೆ ವಿವಿಧೆಡೆ ಮಳೆಯಾಗಿದೆ. ರಾತ್ರಿ 8 ಗಂಟೆಗೆ ಆರಂಭವಾದಂತಹ ಮಳೆ ತಡರಾತ್ರಿಯವರೆಗೆ ಮುಂದುವರೆದಿದ್ದು, ತೊಕ್ಕೊಟ್ಟು ಜಂಕ್ಷನ್ ಭಾರಿ ಮಳೆಗೆ ಇಡೀ ಜಲಾವೃತಗೊಂಡಿತ್ತು.
ಕೋಟ ಪ್ರದೇಶ.
ಇದ್ದಕ್ಕಿದ್ದಂತೆ ಸುರಿದಂತಹ ಮಳೆಯಿಂದಾಗಿ ದ್ವಿಚಕ್ರ ವಾಹನ ಸವಾರರು ಪರದಾಡುವಂತಾಗಿದೆ.